ನಮಸ್ಕಾರ ಕರ್ನಾಟಕ, ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅನ್ಕೋತೀನಿ. ಇಲ್ಲಿ ಮಾದೇವಪ್ಪನವರು ಒಂದು ಟಿಪ್ಪು ಬಗ್ಗೆ ಹೇಳಿದ್ದಾರೆ. ಆದ್ರ ಟಿಪ್ಪು ಏನ್ ಮಾಡಿದರೆ ಒಳ್ಳೇದ್ನ ಅಂತ ಹೇಳ್ಬೇಕಿತ್ತು. ಇಲ್ಲಿ ಅವ್ರು ಏನ್ ಮಾಡಿಲ್ಲ ಅದನ್ನ ಹೇಳಿದ್ದಾರೆ. ಆದರೆ ಮಾದೇವಪ್ಪವ್ರಿಗೊಂದು ಕಿವಿ ಮಾತು ಸ್ವಾಮಿ, ಇವತ್ತು ನಾಲ್ವಡಿ ಶ್ರೀ ಮಹಾರಾಜರು ಇಲ್ಲಿ ತನಕ ಅವರು 40 ವರ್ಷ ಇತಿಹಾಸದಲ್ಲಿ 40 ಕಟ್ಟಡಗಳು ಕಟ್ಟಿರ್ತಾರೆ. ಇಲ್ಲಿ ತನಕನುವೆ ಮೈಸೂರಲ್ಲಿ ಬೇಕಾದಷ್ಟು ಕೊಡುಗೆ ರೀ, ಇತಿಹಾಸದಲ್ಲಿ ಹೇಳಕ್ಕೆ ಆಗಲ್ಲ ಅಷ್ಟು ಕಟ್ಟಿ ಇವಾಗ್ಲೂ ಕೂಡ ಬಹಳ ಗಟ್ಟಿ ಮುಟ್ಟಿಯಾಗಿದ್ದಾವೆ.
ಅಣೆಕಟ್ಟು.
ಇವತ್ತು ಕೂಡ ಕನ್ನಂಬಾಡಿ ಕಟ್ಟೆಯಲ್ಲಿ ಕುಡಿತಕ್ಕಂತ ನೀರು ನಾವು, ನೀವು, ಜನ, ಮನ, ಹಸು, ದನ, ಕರ ಎಲ್ಲ ಕುಡಿದು ಬಹಳ ಸಮೃದ್ಧಿಯಾಗಿದ್ದಾರೆ. ಅದು ರಾಜ್ಯಾದ್ಯಂತ ಕುಡಿತಾ ಇದ್ದೀವಿ. ಅದು ಕಟ್ಟಿರ್ತಕ್ಕಂಥ ಕಟ್ಟಡ ಶ್ರೀ ಮಹಾರಾಜರಾಗಿರ್ತಕ್ಕಂಥ ನಾಲ್ವಡಿ ಕೃಷ್ಣರಾಜ ಒಡೆಯರು. ತಾವು ತಪ್ಪಾಗಿ ತಿಳ್ಕೋಬೇಡಿ ಸ್ವಾಮಿ. ಇವತ್ತು ಓಟ್ಗೋಸ್ಕರ ಜನಗಳನ್ನ ಈ ರೀತಿ ಹುಚ್ಚರು ಮಾಡಬೇಡಿ. ಜನಗಳು ಗೊತ್ತಿದೆ, ಹಿಸ್ಟ್ರಿ ಓದಿದ್ದಾರೆ, ಅವರು ಓದಿರ್ತಾರೆ. ಸಾಕಷ್ಟು ಕನ್ನಡಿಗರು ಇವತ್ತೆಲ್ಲ ವಿದ್ಯಾವಂತರ ಮಕ್ಕಳಿದ್ದಾರೆ, ಹಿಸ್ಟ್ರಿ ಏನು ಅಂತ ಹೇಳ್ಕೊಡ್ತದೆ. ಹಾಗಾಗಿ ಓಟ್ಗೋಸ್ಕರ ಏನ್ ಬೇಕಾದ್ರು ಮಾತಾಡ್ಬಿಡ್ಬೋದು, ಇಲ್ಲಿ ಜನನ ಗಿಮಿಕ್ ಮಾಡ್ಬಿಡ್ಬೋದು ಅನ್ನೋದೇನು ಉದ್ದೇಶ ಇಟ್ಕೋಬೇಡಿ ಸ್ವಾಮಿ. ಇವತ್ತು ಮುಸ್ಲಿಮ್ಸ್ ಬಾಂಧವರು ನಿಮ್ ಮಾತುಗಳು ನಗ್ತಾ ಇರ್ಬೋದೇನೋ. ದಯವಿಟ್ಟು ಮಾದೇವಪ್ಪರು ಇವತ್ ನೋಡಿದಾರೆ ಆ ಟಿಪ್ಪು ಸುಲ್ತಾನ್ ಬಗ್ಗೆ ಮಾಡಿಲ್ದನ್ನ ಮಾಡಿರೋದು ಹೇಳಿಲ್ಲ, ಮಾಡಿಲ್ದದೇ ಹೇಳಿದ್ದೀರಾ. ಅವತ್ ನೋಡಿದಾರೆ ನಮ್ ಯತೀಂದ್ರ ಸಾಹೇಬ್ರು ನಮ್ಮಪ್ಪ ರಾಜನ್ ಸಮಾನ ಅಂತ ಹೇಳ್ಬಿಟ್ರಿ, ರಾಜೀವ್ ಗಾಂಧಿನ ಪ್ರಧಾನ ಮಂತ್ರಿ ಮಾಡ್ತೀರಿ ಅಂತ. ಹೆಂಗ್ ಸಾಧ್ಯ ರೀ? ಏನ್ ಜನಗಳೇನು ಹುಚ್ಚರ? ಏನ್ ರಾಜಕೀಯದವ್ರ ಮನೇಲಿ ಪ್ರಧಾನಿ ಮಂತ್ರಿ ಮನೇಲಿ ಪ್ರಧಾನಿನೇ ಆಗ್ಬೇಕು, ರಾಹುಲ್ ಗಾಂಧಿ ಮನೆ ಇನ್ನೊಬ್ಬ ರಾಹುಲ್ ಗಾಂಧಿನೇ ಆಗ್ಬೇಕು, ಅವನು ಓಟು ನಿಲ್ಬೇಕು, ಅದೇ ರಾಜಕಾರಣ ಬೇಕು. ಮತ್ತೆ ಮಾದೇಪುರ ಮನೇಲಿ ಇನ್ನೊಬ್ರು ಮಗ ಮೊಮ್ಮಗನೇ ರಾಜಕಾರಣಿ ಆಗ್ಬೇಕು, ಸಿದ್ದರಾಮಯ್ಯನವ್ರ ಮಕ್ಕಳು ರಾಜಕಾರಣ ಮಾಡ್ಬೇಕು. ಇನ್ ಬೇಕಾರೆಲ್ಲ ಏನು ಒಲೆಯಲ್ಲಿ ಕಳ ಕೀಳ್ಬೇಕಾ? ಇಲ್ಲಿ ಬಿಟ್ಬಿಡಿ ನಿಮ್ ಆಟಗಳ ರಾಜಕೀಯದವರೆಲ್ಲ, ಇಲ್ಲಿ ಸಾಕು ಆಟ, ಇನ್ನು ರೂಲ್ಸ್ ತರ್ಬೇಕು. ನಾವು ಜನಗಳು ಬುದ್ಧಿ ಸರಿಯಾಗಿ ಕಲಿಸ್ಬೇಕು ಜನಗಳ ಇದು ರಾಜಕೀಯದವ್ರ್ಗ. ಒಂದು ಮನೇಲಿ ಒಬ್ಬರಿಗೆನೆ ರಾಜಕಾರಣ ಕೊಡ್ಬೇಕು ಹೊರತು ಮನ್ಮಂದರಿಗೆಲ್ಲ ರಾಜಕಾರಣ ಕೊಡಬಾರ್ದು ಅನ್ನೋದು ನನ್ನ ಉದ್ದೇಶ. ಇದು ಸತ್ಯವಾದಂತ ನಿಜ. ಯಾವಾಗ್ಲೂ ಸತ್ಯದ ಪರ ಮಾತಾಡಿ ಜನಗಳೇ, ಯಾರು ಹೆದರ್ಕೋಬೇಕಾಗಿಲ್ಲ. ಇವ್ರನ್ನೆಲ್ಲ ನಾವು ತಗೊಂಡೋಗಿ ಕೂಡ್ತಿದ್ರು ಸೀಟ್ ಮೇಲೆ, ಬರೀ ಸುಳ್ಳು ಹೇಳ್ಕೊತಿರುತ್ತೆ ಕಾಂಗ್ರೆಸ್ ಪಕ್ಷ ಅಂತೂ ಬರೀ ಬಾಯ್ ಬಿಟ್ರು ಸುಳ್ಳು, ಬರೀ ಬಾಯ್ ಬಿಟ್ರು ಸುಳ್ಳು. ಏನ್ರಿ ನಿಮ್ ಕೊಡುಗೆ ಕೊಟ್ಟಿರೋದು? ಇವತ್ತು ರಾಜರು ಕೊಟ್ಟಿರೋ ಕೊಡುಗೆಗಳು ಅಪಾರವಾದಂತದ್ದು. ಇವತ್ತಿಗೂ ನಮ್ಮ ಮಕ್ಕಳು ಮೊಮ್ಮಕ್ಕಳು ಅಮ್ಮ ಮಕ್ಕಳ ಜೊತೆಗೂ ಇವ್ರು ಇದ್ದ ಕಾಲ ಕಾಲ ಅಂತ ಕಟ್ಟಡಗಳನ್ನ ಕಟ್ಬಿಟ್ಟು ಹೋಗ್ಯಾರೆ, ಕೊಡುಗೆಗಳು ಕೊಟ್ಬಿಟ್ಟು ಹೋಗಿದ್ದಾರೆ. ಮಹಾರಾಜರು ರಾಜರಲ್ಲ, ಅವರು ದೇವರು, ಶ್ರೀಕೃಷ್ಣ ಪರಮಾತ್ಮ ಅವ್ರ ಮನಸ್ಸಲ್ಲಿ ಇದ್ದಿದ್ದು. ಅವರು ಶ್ರೀಕೃಷ್ಣ ಪರಮಾತ್ಮ ರೀ, ರಾಜ ಅಲ್ಲ ಅವರು. ಅವರು ದೇವ್ರಿಗೆ ಸಮಾನ, ದೇವ್ರ ಜೊತೆ ಮಾತಾಡ್ದಂತ ವ್ಯಕ್ತಿಗಳು. ನಾವ್ ಮಾತಾಡಕ್ಕಾಗುತ್ತಾ? ಹಂಗೇನೆ ಟಿಪ್ಪು ಮಾಡಿರೋದು ಒಳ್ಳೇದು ಮಾಡಿದ್ದಾರೆ, ಇಲ್ಲ ಅಂತ ಹೇಳೋದಿಲ್ಲ ಸ್ವಾಮಿ. 1794ರಲ್ಲಿ ಅಡಿಕಲ್ ಹಾಕಿದ್ದಂತೂ ನಿಜ. 1799ರಲ್ಲಿ ಯುದ್ಧ ನಡೀತದೆ ನಮ್ಗೂ ಬ್ರಿಟಿಷ್ ಅವ್ರಿಗೆ. ಆ ಯುದ್ಧದಲ್ಲಿ 2-3 ಕೋಟಿ ಕೊಡಕ, 3 ಕೋಟಿಯನ್ನ ಕೇಳ್ತಾರ ಅನ್ನೋ ಕಾಣಿಸುತ್ತೆ ಬ್ರಿಟಿಷ್ನವರು. ಕೊಡಕ್ಕೆ ಸಾಧ್ಯವಿಲ್ಲ. ಎರಡು ಮಕ್ಕಳನ್ನ ತಗೊಂಡೋಗಿ ಬಲವಂತವಾಗಿ ಅವ್ರಿಗೆ ಅಡಮಾನ ಇಕ್ಬೇಕಾಗುತ್ತೆ. ಮತ್ತೆ ಹಣ ಕಟ್ಟಾಗೆ ಹೆಂಗ್ ಸಾಧ್ಯ? ಮಾದೇವಪ್ಪನವ್ರೆ ತಿಳ್ಕೊಳ್ಳಿ, ನೀವು ಓದಿದ್ದೀರಾ ಆಯ್ತಾ?
ಕಟ್ಟಕ್ ಸಾಧ್ಯನೇ ಇಲ್ಲ. ಹಾಗಾಗಿ ಹೌದು, ಶ್ರೀರಂಗಪಟ್ಟಣದಲ್ಲಿ ಕೊಡುಗೆ ಕೊಟ್ಟಿರ್ತಕ್ಕಂತ ಟಿಪ್ಪು ಅವರು ಆನೆ ಬಾಗಿಲನ್ನ ಮಾಡ್ಸಿರ್ತಾರೆ, ಅದಕ್ಕೆ ಶಾಸನ ಬರ್ದಿರ್ತಾರೆ ಮಾಡ್ಸಾದ್ಮೇಲೆ, ಆಯ್ತಾ? ಆಮೇಲೆ ಟಿಪ್ಪು ಅವ್ರು ಕೊಟ್ಟಿರೋದು ಕೊಡುಗೆ, ಅವ್ರ ಕೊಡುಗೆನ ಹೇಳ್ಬೇಕಾದ್ದೆ. ಯಾಕೆ ಹೇಳಿ? ಅವರು ರಾಜರಾಗಿದ್ದಾರೆ, ಅವರು ರಾಜ್ಯ ಆಳಿದ್ದಾರೆ, ಸುಳ್ಳೆಲ್ಲ ಹೇಳ್ಬಾರ್ದು. ಟಿಪ್ಪು ಅವ್ರು ಕೊಟ್ಟಿರ್ತಕ್ಕಂಥ ಕೊಡುಗೆ ಕಾಗದದ factory, rocket factory, glass factory, ರೇಷ್ಮೆ ತಂದಂತ ಅವರು ಯಾರು? ಟಿಪ್ಪು ಅವರು. ಹಾಗೇನೆ ಆ ಕಾವೇರಿಯಲ್ಲಿ ಏನು ನೀರ್ ಬರ್ತಿತ್ತು ಅದನ್ನ ಉಪಯೋಗಿಸ್ಕೊಂಡು ರೈತರಿಗೆ ಒಂದು ವ್ಯವಸಾಯ ಮಾಡಕ್ಕೆ ಉಳುವವನಿಗೆ ಓಡಿ ಅಂತೇಳಿ ಅವಾಗ್ಲೇ ಮಾಡಿದಂತವ್ರು ಟಿಪ್ಪು ಅವರು. ಇಷ್ಟು ಹೇಳ್ಬೇಕಾಯ್ತು ಮಹಾದೇವಪ್ಪರು. ಇದನ್ನೆಲ್ಲ ಬರೀ ನೀವು ಅದನ್ನೆಲ್ಲ ಮರ್ತ್ಬಿಟ್ಟು ಅಡಿಗಲ್ಲು ನೀವೇ ತಪ್ಪಿಗಲ್ಲ, ತಪ್ಪು. ಹಾಗಾಗಿ ನಾಲ್ವಡಿ ಕೃಷ್ಣ ರಾಜರಂತ ಮಹಾ ಪುಣ್ಯಾತ್ಮ ಅಂತ ಹೆಸರೇ ತಕ್ಕ ನಮ್ಮ ಇವತ್ಕುನುವೆ ಬಾಯಿನ 11 ಸಾರಿ, 10 ಸಾರಿ, 10 ಬಾರಿ ಆದ್ರೂ ಹಾಲಲ್ಲಿ ಬಾಯಿ ತೊಳ್ಕೊಂಡ್ ಮಾತಾಡ್ಬೇಕು. ಅವ್ರ ಹೆಸರು ಹೇಳಕ್ಕ ನಮ್ಗೆ ಯೋಗ್ಯತೆ ಇಲ್ಲ. ಯಾಕಂತಾರ ಆ ಪುಣ್ಯಾತ್ಮ ಕಟ್ಟಿರ್ತಕ್ಕಂತ ಕಟ್ಟಡದಲ್ಲಿ ನಾವು ನೀವು ಇಡೀ ಕರ್ನಾಟಕ ರಾಜ್ಯಾದ್ಯಂತ ನೀರ್ ಕುಡಿತಾ ಇದ್ದೀವಿ ಇವತ್ತುನು ಕೂಡ. ಯಾವತ್ತು ಕೈ ಮುಗಿದು ಮಾತಾಡ್ಬೇಕು ರಾಜರ ಬಗ್ಗೆ ಮಾತಾಡ್ಬೇಕಾದ್ರ.